ಬಹಳ ಸಮಯದ ಹಿಂದೆ ಸುಶ್ಮಿತಾ ಎಂಬ ಹುಡುಗಿ ಒಬ್ಬಳು ಇದ್ದಳು. ಅವಳ ತಂದೆ ರೈತ, ತಾಯಿ ಮನೆಯನ್ನು ನೋಡಿಕೊಳ್ಳುತ್ತಿದ್ದಳು. ಅವಳ ಆರೋಗ್ಯ ಯಾವಾಗಲೂ ಕೆಟ್ಟಿರುತ್ತಿತ್ತು. ಸುಶ್ಮಿತಾ ಯಾವಾಗಲೂ ತನ್ನ ತಾಯಿಯನ್ನು ನೋಡಿಕೊಳ್ಳುತ್ತಾ ರೈತಾಪಿ ಕೆಲಸಕ್ಕೆ ಸಹಾಯ ಮಾಡುತ್ತಿದ್ದಳು. ಸುಶ್ಮಿತಾ ನೋಡಲು ಬಹಳ ಸುಂದರವಾಗಿದ್ದಳು, ಹಾಗೆ ಅವಳು ತುಂಬಾ ದಯಾಳು. ಅವಳ ಅಪ್ಪ ಹೂವಿನ ವ್ಯವಸಾಯ ಮಾಡುತ್ತಿದ್ದರು. ಅವಳ ಅಮ್ಮನಿಗೆ ಹೃದಯ ಸಂಬಂಧಿ ಕಾಯಿಲೆ ಇತ್ತು. ಸುಶ್ಮಿತಾ ತಾಯಿಯನ್ನು ನೋಡಿಕೊಂಡು ಅಪ್ಪನ ಕೆಲಸದಲ್ಲಿ ಕೈ ಹಾಕುತ್ತಿದ್ದಳು. ಒಂದು ದಿನ ಸುಶ್ಮಿತಾ ತನ್ನ ಹೊಲದಲ್ಲಿ ಹೂವಿನ ವ್ಯವಸಾಯವನ್ನು ಮಾಡುತ್ತಿದ್ದಾಗ ಅವಳಿಗೊಂದು ಮಧುರವಾದ ಸಂಗೀತ ಕೇಳಲು ಪ್ರಾರಂಭಿಸಿತು. ಮೊದಮೊದಲು ಅವಳು ಅದಕ್ಕೆ ಗಮನ ಕೊಡಲಿಲ್ಲ. ಆ ಸಂಗೀತದ ಧ್ವನಿ ತಾರಕಕ್ಕೇರಿದಾಗ ಅವಳಿಗೆ ತಡೆದುಕೊಳ್ಳಲು ಆಗಲಿಲ್ಲ. ಸಂಗೀತ ಯಾವ ಕಡೆಯಿಂದ ಬರುತ್ತಿತ್ತೋ ಆ ಕಡೆಗೆ ಅವಳು ಧಾವಿಸಿ ಹೋದಳು. ಹತ್ತಿರ ಹತ್ತಿರ ಹೋದಾಗ ಅಲ್ಲೊಬ್ಬ ಕಟ್ಟು ಮಸ್ತಾದ ಹುಡುಗ ತನ್ನ ಕಣ್ಣನ್ನು ಮುಚ್ಚಿಕೊಂಡು ಗಿಟಾರನ್ನು ಬಾರಿಸುತ್ತಾ ಹಾಡು ಹೇಳುತ್ತಿದ್ದ. ಬಹಳ ಸಮಯ ತನಕ ಸುಶ್ಮಿತಾ ಅವನನ್ನೇ ನೋಡುತ್ತಿದ್ದಳು. ಹಾಗೂ ಸಂಗೀತದಲ್ಲಿ ಕಳೆದು ಹೋಗಿ ಕಣ್ಣು ಮುಚ್ಚಿಕೊಂಡು ಅವಳು ಅವನ ಬಳಿ ಕುಳಿತುಕೊಂಡಳು. ಆ ಹುಡುಗನ ಹಾಡು ಮುಗಿದಾಗ ಅವನು ಕಣ್ಣು ತೆರೆದ. ಕಣ್ಣು ಬಿಟ್ಟು ನೋಡಿದರೆ ಎದುರಿಗೊಬ್ಬಳು ಮುಗ್ಧವಾದ ಹುಡುಗಿ ಕುಳಿತಿದ್ದಳು. ಆ ಹುಡುಗನ ಹೆಸರು ನಾಗೇಶ್. ನಾಗೇಶ್ ಅವಳಿಗೆ ಕೇಳಿದ, ನೀನು ಯಾರು? ಅವಳು ಆಶ್ಚರ್ಯಚಕಿತಳಾಗಿ ಏನನ್ನು ಹೇಳಲಾರದಂತಾದಳು. ನಿಧಾನವಾಗಿ ಇಬ್ಬರು ಮಾತನಾಡಲು ಶುರು ಮಾಡಿದರು. ಸುಶ್ಮಿತಾ ಅವನ ಹಾಡನ್ನು ಹೊಗಳಲು ಪ್ರಾರಂಭಿಸಿದಳು. ಅವನು ಇವಳ ಸುಂದರತೆಯನ್ನು ಹೊಗಳಲು ಪ್ರಾರಂಭಿಸಿದ. ನಾಗೇಶ್ ಪಕ್ಕದ ಊರಿನ ಹುಡುಗನಾಗಿದ್ದ. ಅವನಿಗೆ ಸಂಗೀತದಲ್ಲಿ ಬಹಳ ಅಭಿರುಚಿ ಇತ್ತು. ಅವನು ಮನೆಯವರ ಇಷ್ಟದಂತೆ ಪಟ್ಟಣದಲ್ಲಿ ವಿದ್ಯಾಭ್ಯಾಸ ಮಾಡಲು ಹೋಗಿದ್ದ. ಅಲ್ಲಿ ವಿದ್ಯಾಭ್ಯಾಸನ ಮುಗಿದ ನಂತರ ಅಲ್ಲಿ ಅವನಿಗೆ ಯಾವುದೇ ಕೆಲಸ ಸಿಗಲಿಲ್ಲ. ಹಾಗಾಗಿ ಮತ್ತೆ ಮನೆಗೆ ವಾಪಸ್ ಬಂದಿದ್ದ. ಆ ದಿನ ಅವರಿಬ್ಬರು ಕುಳಿತುಕೊಂಡು ತುಂಬಾ ಮಾತಾಡಿದರು. ಇಬ್ಬರು ಒಬ್ಬರಲ್ಲಿ ಕಳೆದು ಹೋದರು. ಸುಶ್ಮಿತಾಗೆ ನಾಗೇಶ್ ಬಹಳ ಇಷ್ಟವಾದ ಮತ್ತು ದಿನವೂ ಇಬ್ಬರು ಸೇರಲು ಪ್ರಾರಂಭಿಸಿದರು. ಬಹಳ ಕಡಿಮೆ ಸಮಯದಲ್ಲಿ ಇಬ್ಬರು ಒಬ್ಬರನ್ನೊಬ್ಬರು ಪ್ರೀತಿಸಲು ಪ್ರಾರಂಭಿಸಿದರು. ಸುಶ್ಮಿತಾ ನಾಗೇಶ್ನನ್ನು ಪಡೆದುಕೊಂಡು ಬಹಳ ಅದೃಷ್ಟವಂತೆ ಎಂದುಕೊಳ್ಳುತ್ತಿದ್ದಳು. ಆದರೆ ಅವರ ಖುಷಿ ಬಹಳ ದಿನಗಳ ತನಕ ಉಳಿಯಲಿಲ್ಲ. ಒಂದು ದಿನ ಸುಶ್ಮಿತಾಳ ಅಪ್ಪನಿಗೆ ಇಬ್ಬರು ಸಿಕ್ಕಿಹಾಕಿಕೊಂಡರು. ನಾಗೇಶನಿಗೆ ಮತ್ತೆ ಇಲ್ಲಿಗೆ ಬರುವಂತೆ ತಡೆಯಲಾಯಿತು. ಸುಶ್ಮಿತಾಳ ಅಪ್ಪ ಅವಳನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿದ. ಆದರೆ ಅವನಿಗೆ ಸಂಗೀತವೆಂದರೆ ಚೂರು ಇಷ್ಟವಿರಲಿಲ್ಲ. ಈ ವಿಷಯ ಅವಳ ಅಮ್ಮನಿಗೆ ತಿಳಿದಾಗ ಅವಳ ಆರೋಗ್ಯ ಇನ್ನೂ ಹದಗೆಟ್ಟಿತು. ಈ ವಿಷಯದಲ್ಲಿ ತಲೆಬಿಸಿ ಮಾಡಿಕೊಂಡ ಸುಶ್ಮಿತಾ ನಾಗೇಶನ ಬಳಿ ಕಾಲ್ ಮಾಡಿ ಮಾತನಾಡುವುದು ಬಿಟ್ಟುಬಿಟ್ಟಳು. ನಾಗೇಶ್ ಬೇಸರದಿಂದ ಇವರ ಊರಿಗೆ ಬರುವುದನ್ನು ಬಿಟ್ಟುಬಿಟ್ಟ. ನೋಡುತ್ತಾ ನೋಡುತ್ತಾ ಬಹಳ ದಿನಗಳು ಕಳೆದು ಹೋದವು. ಸುಶ್ಮಿತಾಳ ಮದುವೆ ಮಾತುಕತೆ ನಡೆಯುತ್ತಿತ್ತು. ಆದರೆ ಸುಶ್ಮಿತಾ ಇನ್ನೂ ನಾಗೇಶ್ನನ್ನು ಮರೆತಿರಲಿಲ್ಲ. ಅವಳಿಗೆ ನಾಗೇಶ್ ಪ್ರಾಮಿಸ್ ಮಾಡಿದ್ದ ವಿಷಯ ನೆನಪಿಗೆ ಬರುತ್ತಿತ್ತು. ಆ ಪ್ರಾಮಿಸ್ ಎಂದರೆ ಅವನು ಅವಳಿಗೆ ಹೇಳಿದ್ದ, ಅದೆಷ್ಟು ದಿನಗಳು ಬೇಕಾದರೂ ಕಳೆಯಲಿ, ನಾನು ಖಂಡಿತವಾಗಿ ನಿನ್ನನ್ನು ಕರೆದುಕೊಂಡು ಹೋಗಲು ಬಂದೇ ಬರುತ್ತೇನೆ.
ನಾನು ಸಾಯುವ ತನಕ ಕೇವಲ ನಿನ್ನನ್ನು ಮಾತ್ರ ಪ್ರೀತಿಸುತ್ತೇನೆ. ದಯವಿಟ್ಟು ನೀನು ನನ್ನನ್ನು ಕಾಯ್ದುಕೋ. ಆದರೆ ಕೆಲವೊಮ್ಮೆ ಅವಳಿಗೆ ಅನಿಸುತ್ತಿತ್ತು, ನಾಗೇಶ್ ಅವಳನ್ನು ಮರೆತು ಬಿಟ್ಟಿದ್ದಾನೆ. ಆದರೆ ಇನ್ನೂ ಕೆಲವೊಮ್ಮೆ ಅನಿಸುತ್ತಿತ್ತು, ಬೇಗನೆ ಅವನು ನನ್ನನ್ನು ಕರೆದುಕೊಂಡು ಹೋಗಲು ಬಂದೇ ಬರುತ್ತಾನೆ. ಒಟ್ಟಿನಲ್ಲಿ ಅವಳು ಅದ್ಯಾವ ಆತಂಕ ಹಾಗೂ ನೋವಿನಲ್ಲಿದ್ದಳೋ ಗೊತ್ತಿಲ್ಲ. ಅದನ್ನು ಅವಳಿಗೆ ಯಾರ ಬಳಿ ಹೇಳಿಕೊಳ್ಳಲು ಆಗಲಿಲ್ಲ. ಅವಳು ತನ್ನ ಪ್ರೀತಿಯನ್ನು ಮರೆಯಲು ಕೂಡ ಸಾಧ್ಯವಾಗಲಿಲ್ಲ. ಒಂದು ದಿನ ಅವಳ ಮನೆಯ ಮುಂದೆ ಒಂದು ಉದ್ದವಾದ ಕಾರೊಂದು ಬಂದು ನಿಂತಿತು. ಕಾರಿನ ಹಿಂದುಗಡೆ ಪಕ್ಕದೂರಿನ ಮಕ್ಕಳು ಆಟವಾಡುತ್ತಿದ್ದರು. ಇದಕ್ಕಿಂತ ಮೊದಲು ಆ ಊರಿಗೆ ಇಷ್ಟು ದುಬಾರಿಯಾದ ಕಾರು ಎಂದಿಗೂ ಬಂದಿರಲಿಲ್ಲ. ಆ ಗಾಡಿಯನ್ನು ನೋಡಿದ ನಂತರ ಊರಿನಲ್ಲಿನ ಪ್ರತಿಯೊಬ್ಬರೂ ಅದನ್ನು ಸುತ್ತುವರೆದರು. ನಿಧಾನವಾಗಿ ಮನೆಯ ಗೇಟನ್ನು ಓಪನ್ ಮಾಡಿದಾಗ ನಾಗೇಶ್ ಕಾರಿನಿಂದ ಇಳಿದು ಹೊರಗಡೆ ಬಂದ. ಸುಶ್ಮಿತಾ ಅವನನ್ನು ನೋಡುತ್ತಲೇ ಓಡಿ ಬಂದು ಆತನನ್ನು ತಬ್ಬಿಕೊಂಡಳು. ಸುಶ್ಮಿತಾ ಹಾಗೂ ನಾಗೇಶ್ ಇಬ್ಬರು ಒಬ್ಬರನ್ನೊಬ್ಬರು ತಬ್ಬಿಕೊಂಡು ಗಟ್ಟಿಯಾಗಿ ಅಳುತ್ತಿದ್ದರು. ಇಬ್ಬರು ಈಗ ತಮ್ಮ ಪ್ರೀತಿಯ ಅನುಭವವನ್ನು ಪಡೆಯುತ್ತಿದ್ದರು. ಈಗ ಇಬ್ಬರ ಮನಸ್ಸಿನಿಂದ ಎಲ್ಲಾ ಅನುಮಾನಗಳು ದೂರವಾಗಿದ್ದವು. ಹಾಗೂ ಇಬ್ಬರ ಪ್ರೀತಿ ಸಂಬಂಧಗಳು ಸಮಯಕ್ಕೆ ತಕ್ಕಂತೆ ಹೆಚ್ಚಾಗಲಾರಂಭಿಸಿತು. ಸುಶ್ಮಿತಾ ತನ್ನ ಅಪ್ಪನ ಬಳಿ ನಾಗೇಶ್ನನ್ನು ಮದುವೆಯಾಗಲು ಕೇಳಿಕೊಂಡಳು. ಹಾಗೂ ಅವಳು ತನ್ನ ತಾಯಿಯ ಚಿಕಿತ್ಸೆಯನ್ನು ಒಂದು ದೊಡ್ಡ ನಗರದಲ್ಲಿ ಮಾಡುತ್ತೇನೆ ಎಂದು ಪ್ರಾಮಿಸ್ ಮಾಡಿದಳು. ನಾಗೇಶ್ ನಗರಕ್ಕೆ ಹೋಗಿ ಒಬ್ಬ ದೊಡ್ಡ ಸಿಂಗರ್ ಆಗಿದ್ದ. ಅವನ ಹಾಡುಗಳು ಟಿವಿಯಲ್ಲಿ ಬರಲು ಪ್ರಾರಂಭವಾಗಿತ್ತು. ಈಗ ಅವನ ಬಳಿ ಎಲ್ಲವೂ ಇತ್ತು. ಒಂದು ಸಮಯದಲ್ಲಿ ಸುಶ್ಮಿತಾಳ ಅಪ್ಪ ಅವನನ್ನು ಹೊರಗಟ್ಟಿದ್ದ. ಅವನ ಹತ್ತಿರ ನಗರದಲ್ಲಿ ಒಂದು ದೊಡ್ಡ ಬಂಗಲೆ ಹಾಗೂ ಕಾರುಗಳ ರಾಶಿಯ ಇತ್ತು. ಈ ಬಾರಿ ಸುಶ್ಮಿತಾಳ ಅಪ್ಪ ಅವನನ್ನು ನಿರಾಕರಿಸಲಿಲ್ಲ. ಅವನು ಅವರಿಬ್ಬರ ಪ್ರೀತಿಯನ್ನು ನೋಡಿ ಕೈಮುಗಿದ. ಇಬ್ಬರ ಮದುವೆ ಬಹಳ ಗ್ರಾಂಡ್ ಆಗಿ ನಡೆಯಿತು. ಇಬ್ಬರು ತಮ್ಮ ಪೂರ್ತಿ ಜೀವನವನ್ನು ಬಹಳ ಖುಷಿ ಖುಷಿಯಿಂದ ಸಾಗಿಸಿದರು. ಬಹಳ ವರ್ಷಗಳ ನಂತರ ಅವರಿಗೆ ಪಟ್ಟಣದಲ್ಲಿ ಇದ್ದು ಬೋರಾಗತೊಡಗಿತ್ತು. ಆಗ ಅವರು ತಮ್ಮ ಊರಿಗೆ ಬಂದು ಹೊಲದ ಕೆಲಸದಲ್ಲಿ ತೊಡಗಿಕೊಂಡರು. ನಾಗೇಶ್ ಹಾಡುತ್ತಿದ್ದ. ಸುಶ್ಮಿತಾ ಅವನ ತೋಳುಗಳಲ್ಲಿ ಅದರ ಆನಂದವನ್ನು ಅನುಭವಿಸುತ್ತಿದ್ದಳು. ಈಗಲೂ ಕೂಡ ಅವರಿಬ್ಬರ ಪ್ರೀತಿ ಹೇಗಿತ್ತು ಎಂದರೆ ಅವರಿಗೆ ಭೂಮಿಯ ಮೇಲೆ ಸ್ವರ್ಗವನ್ನು ಅನುಭವಿಸಿದಂತಹ ಅನುಭವ. ಇವತ್ತಿನ ಕತೆ ಇಷ್ಟೇ ಗೆಳೆಯರೇ, ನೀವು ನಮ್ಮ ಕಥೆಯನ್ನು ಇಷ್ಟಪಟ್ಟಿದ್ದೀರಿ ಎಂದು ನಾನು ಭಾವಿಸುತ್ತೇನೆ. ನೀವು ಈ ಕಥೆಯನ್ನು ಇಷ್ಟಪಟ್ಟಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗಾಗಿ ಬೆಲ್ ಅನ್ನು ಒತ್ತಿರಿ. ಇದರಿಂದ ನೀವು ನಮ್ಮ ವಿಡಿಯೋವನ್ನು ಎಲ್ಲರಿಗಿಂತಲೂ ಮೊದಲು ನೋಡಬಹುದು.